ವಿಕ್ರಮ್. ಕೃಷಿ ಮತ್ತು ಕುಡಿಯುವ ನೀರಿಗೆ ಶರಾವತಿ ನದಿಯನ್ನ ಅವಲಂಬಿಸಿರುವ ತಾಲೂಕಿನ ಸಾವಿರಾರು ಜನರು ಪಟ್ಟಣದ ಶರಾವತಿ ವೃತ್ತದಲ್ಲಿ ಸೇರಿ ಶರಾವತಿ ಪಂಪ್ ಸ್ಟೋರೇಜ್ ವಿದ್ಯುತ್ ನಿರ್ಮಾಣದ ವಿರುದ್ಧ ಪ್ರತಿಭಟನೆ ನಡೆಸಿ ಉದ್ದೇಶಿತ ಯೋಜನೆಯನ್ನ ಕೈಬಿಡುವಂತೆ ಸಹಾಯಕ ಆಯುಕ್ತರು ಮತ್ತು ತಹಶೀಲ್ದಾರರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಇಂಧನ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು.
ಶರಾವತಿ ಉಳಿಸಿ ಹೋರಾಟಕ್ಕೆ, ಶರಾವತಿ ಉಳಿಸಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶರಾವತಿ ಉಳಿಸಿ ಹೋರಾಟಕ್ಕೆ.
ವಿವಿಧ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿಯ ಪ್ರತಿಭಟನಾ ಜಾಥಾ ಶರಾವತಿ ವೃತ್ತದಿಂದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ತಹಶೀಲ್ದಾರ್ ಕಚೇರಿಯವರೆಗೆ ತಲುಪಿ ಕಚೇರಿಯಲ್ಲಿ ನಡೆಯುತ್ತಿದ್ದ ಭೂಸ್ವಾಧೀನ ಪ್ರಕ್ರಿಯೆ ಸಭೆಯನ್ನ ಮುಂದೂಡುವಂತೆ ಒತ್ತಾಯಿಸಿದರು. ಪರಿಸರ ಸೂಕ್ಷ್ಮ ಪಶ್ಚಿಮ ಘಟ್ಟ ಪ್ರದೇಶದ ಏಳು ಕಿಲೋಮೀಟರ್ ಉದ್ದಕ್ಕೆ ಮತ್ತು ನೆಲಮಟ್ಟದಿಂದ ಐವತ್ತರಿಂದ ನಾನೂರ ಮೂವತ್ತು ಮೀಟರ್ ಆಳದಲ್ಲಿ ಸುರಂಗ ಕೊರೆದು ಭೂಗತ ಜಲವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡುವ ಕೆಪಿಸಿಯ ಉದ್ದೇಶಿತ ಶರಾವತಿ ಪಂಪ್ ಸ್ಟೋರೇಜ್ ವಿದ್ಯುತ್ ಯೋಜನೆಯನ್ನ ಅನುಷ್ಠಾನ ಮಾಡಿದರೆ ಭವಿಷ್ಯದಲ್ಲಿ ಭೂಸಡಿಲಿಕೆಯಂತಹ ಅಪಾಯದ ಜೊತೆಯಲ್ಲಿ ಅರಣ್ಯ ಮತ್ತು ಪರಿಸರ ನಾಶ ನಿಶ್ಚಿತವಾಗುವ ಆತಂಕವಿದೆ. ಡಾಕ್ಟರ್ ಕಸ್ತೂರಿ ರಂಗನ್ ಆಯೋಗದ ವರದಿಯಲ್ಲಿಯೂ ಸಹ ಪಶ್ಚಿಮ ಘಟ್ಟದ ಹಲವು ಪರಿಸರ ಸೂಕ್ಷ್ಮ ವಿಚಾರಗಳನ್ನು ಪ್ರಸ್ತಾಪಿಸಿದರೂ ಸಹ ಯೋಜನೆಗೆ ಕೇಂದ್ರ ಅರಣ್ಯ ಮಂತ್ರಾಲಯ ಅನುಮತಿ ನೀಡಿರುವುದು ಸರಿಯಲ್ಲ.
ಅಧಿಕಾರಿಗಳು ಮೀಟಿಂಗ್ ಮಾಡಿ ಎಕ್ವೈರಿ ಮಾಡಿದವರಿಗೆ ಅದನ್ನ ಪರಿಹಾರ ಕೊಡೋದ್ರ ಬಗ್ಗೆ ಸಭೆ ಮಾಡ್ತಾ ಇದ್ದಾರೆ. ಆ ಸಭೆಯನ್ನ ಬಹಿಷ್ಕಾರ ಮಾಡಬೇಕು ಅನ್ನುವಂಥದ್ದು ನಮ್ದು ಆಗ್ರಹ ಇದೆ. ಫಸ್ಟ್ ಅದು ಬಂದ್ ಆಗ್ಬೇಕು, ನಿಲ್ಸ್ಬೇಕು. ಅವ್ರು ಅವ್ರು ನಿಲ್ಲಿಸದೇ ಇದ್ರೆ ನಾವು ಹೋಗ್ತೇವೆ ಒಳಗಡೆ.
ಅಲ್ಲ ಸರ್, ಅದೇ ಮನವಿನೇ ಈಗ ತಗೊಳಕ್ ಬರ್ತಾರ ಅವ್ರು.
ಬರ್ಲಿ ಬೇಗ. ಮತ್ತೆ ಅಲ್ಲಿ ಮೀಟಿಂಗ್ ಮಾಡಿ ಅಲ್ಲಿ ಎಕ್ವೈರಿ ಮಾಡ್ಕೊಂಡು ಎ ಸಿ ತಹಶೀಲ್ದಾರ್ ಸೇರಿ
ಅಮೆರಿಕ, ಜಪಾನ್ ಮುಂತಾದ ಹಲವು ಮುಂದುವರೆದ ದೇಶಗಳು ಜಲವಿದ್ಯುತ್ ಯೋಜನೆಗಳನ್ನು ಕೈಬಿಡುತ್ತಿದ್ದು, ಜನರ ಸುರಕ್ಷತೆಯ ಹಿತದೃಷ್ಟಿಯಿಂದ ಅಲ್ಲಿ ಈಗ ಇರುವ ಅಣೆಕಟ್ಟುಗಳನ್ನು ಒಂದೊಂದಾಗಿ ಒಡೆದು ಹಾಕ್ತಿದ್ದಾರೆ. ಅವು ಈಗ ಬದಲಿ ಇಂಧನ ಮೂಲಗಳ ಮೊರೆ ಹೋಗುತ್ತಿವೆ. ಈ ನಡುವೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ನಡೆದಿರುವ ಇತ್ತೀಚಿನ ವಯನಾಡು ದುರಂತ, ಶಿರೂರು ಸಹಿತ ವಿವಿಧೆಡೆಯ ಗುಡ್ಡ ಕುಸಿತಗಳು, ಭೂಸೀಳುವಿಕೆಗಳಿಂದ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದ ಮೇಲೂ ಉದ್ದೇಶಿತ ಯೋಜನೆಯನ್ನ ಏಕಪಕ್ಷೀಯವಾಗಿ ಜನರ ಮೇಲೆ ಹೇರುವ ಸರ್ಕಾರಗಳ ಕ್ರಮವೂ ಸರಿಯಲ್ಲ.
ಮಾಡ್ಬೇಕು. ನೀವು ಮಾತಾಡಕ್ ಹೋಗ್ಬೇಡ್ರಿ ಮೇಡಮ್, ಹಾಗೆ ಮಾತಾಡಬಾರ್ದು ನೀವು. ನೀವು ನಮ್ಮ ಸಮಾಧಾನ ಮಾಡುವಂತ ಮಾತನ್ನ ಆಡ್ಬೇಕು. ನೀವು ನೀವು ಸಮಾಧಾನ ಮಾಡಿಸಿ, ನಮಗೆ ನ್ಯಾಯ ಕೊಡಿಸಿ. ನೀವು ನಮ್ಗೆ ನ್ಯಾಯ ಕೊಡಿಸುವಂತ ಕೆಲಸಗಳನ್ನು ಮಾಡ್ಬೇಕು.
ನೀವು ಒಟ್ಟಾರೆ ನಿಲ್ಲಿಸ್ಬೇಕು ನೋಡ್ರಿ ಇದು. ಆ ಪ್ರಕ್ರಿಯೆಯನ್ನ ಇವತ್ತು ನೀವು ನಿಲ್ಲಿಸ್ಬೇಕಿಲ್ಲ, ನಾವು ರಸ್ತೆಗೆ ಹೋಗ್ತೇವೆ. ಏನಿದು, ನೀವು ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲ ಅಧಿಕಾರಿಗಳು? ಏನ್ ನಾವೇನ್ ದಡ್ರ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು? ನಮ್ ತಾಳ್ಮೆ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನೀವು ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ಬೇಡ್ರಿ. ಭಾಳ ಸರಿ ನಾವು ನೋಡಿದೇವೆ ಇಂಥದನ್ನ, ಭಾಳ ಸರಿ ನೋಡಿದ್ವಿ, ಸುಮ್ಮನೆ ಉಳಿದ್ವಿ ನಾವೆಲ್ಲರೂ. ಹೀಗಾಗಿ ನಮ್ಮ ಜಿಲ್ಲೆ ದೊಡ್ಡ ಇದಿದೆ ಬಿರುದು, ಶಾಂತಿ ಪ್ರಿಯವಾದಂಥ ಜಿಲ್ಲೆ ಉತ್ತರ ಕನ್ನಡ ಅನ್ನುವಂಥದ್ದನ್ನು ಕಳ್ಕೊಳ್ತಾ ಇದ್ದೇವೆ ನಾವೆಲ್ಲದನ್ನು.
ಶರಾವತಿ ನದಿ ನೀರಿಗೆ ಗೇರುಸೊಪ್ಪವರೆಗೂ ಉಪ್ಪು ನೀರಿನ ಸೇರುವಿಕೆಯ ಆತಂಕವಿದೆ. ಸಮುದ್ರದ ಉಪ್ಪು ನೀರು ಸೇರ್ಪಡೆಯಾಗುತ್ತಿರುವುದರಿಂದ ನದಿ ಪಾತ್ರದ ಹಲವೆಡೆ ರೈತರು ಈಗಾಗಲೇ ಬವಣೆ ಪಡುತ್ತಿದ್ದು, ಮುಂದೆ ಈ ಯೋಜನೆಯ ಅನುಷ್ಠಾನದಿಂದ ಗೇರುಸೊಪ್ಪೆಯವರೆಗೆ ಸಮುದ್ರದ ಉಪ್ಪು ನೀರು ನದಿಗೆ ಸೇರಿ ಕೃಷಿ ಮತ್ತು ಕುಡಿಯುವ ನೀರಿಗೆ ಶರಾವತಿ ನದಿಯನ್ನ ಅವಲಂಬಿಸಿರುವ honnavar, ಭಟ್ಕಳ, ಕುಮಟಾ ತಾಲೂಕಿನ ಜನರಿಗೆ ವಿವಿಧ ರೀತಿಯಲ್ಲಿ ತೊಂದರೆ ಉಂಟಾಗುತ್ತದೆ. ಉದ್ದೇಶಿತ ಭೂಗತ ಜಲವಿದ್ಯುತ್ ಯೋಜನೆಯನ್ನ ಭೂಸ್ವಾಧೀನ ಪ್ರಕ್ರಿಯೆಯನ್ನ ತಕ್ಷಣದಿಂದ ಕೈಬಿಡಬೇಕೆಂದು ಸರ್ಕಾರಕ್ಕೆ ಸಲ್ಲಿಸಿರುವ ಮನವಿಯಲ್ಲಿ ಆಗ್ರಹ ಪಡಿಸಲಾಗಿದೆ. ಈ ವೇಳೆ ಸಹಾಯಕ ಆಯುಕ್ತೆ ಕೆ ಕಾವ್ಯಾರಾಣಿ ಮನವಿಯನ್ನ ಸ್ವೀಕರಿಸಿದರು.
ಮೀಟಿಂಗ್ ಬಂದು ದರ ನಿರ್ಧಾರಣಾ ಸಮಿತಿ ಅಂತ ಸದಸ್ಯ ಕಾರ್ಯದರ್ಶಿಗಳು ಎ ಸಿ ಅವರು ಇರ್ತಾರೆ. ಸೊ ಹಾಗಾಗಿ ಇನ್ಚಾರ್ಜ್ ಎ ಸಿ ಆಗಿಬಿಟ್ಟು ನಾವು ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನ ಕರೆದಿದ್ದೀವಿ ಅಷ್ಟೇ. ನಮ್ಮ ನಾವು ಮೀಟಿಂಗ್ ಕರೆದಿರೋ ಒಂದು ಏನು the main objective is to know about the people's, ಜನರದ್ದು ಏನು ಅಭಿಪ್ರಾಯ ಇದೆ ಅದನ್ನು ನಾವು know, like to get a consult of people, like ಅವರ ಒಪ್ಪಿಗೆ ಅಥವಾ ಅದು ವಿರೋಧನೂ ಇರ್ಬೋದು ಅಥವಾ ಪರನೂ ಇರ್ಬೋದು. ಒಪ್ಪಿಗೆ ಇದು ಮಾಡೋದಕ್ಕೆ ನಾವು ಒಂದು ಮೀಟಿಂಗ್, ಪೂರ್ವಭಾವಿ ಮೀಟಿಂಗ್ನ ಕರೆದಿದ್ದೇವೆ. ನೀವು ಯಾರು ಮೀಟಿಂಗಲ್ಲಿ ಅಲ್ಲಿ, I mean ಇಲ್ಲಿ ಅಲ್ಲೇನು ಲ್ಯಾಂಡ್ ಅಕ್ವಿಸಿಷನ್ ಆಗ್ತಾ ಇದೆ, ಅಲ್ಲಿಂದು ಜನಗಳು ಅಲ್ಲಿ ಯಾರ್ದು ಜಮೀನು ಹೋಗ್ತಾ ಇದೆ, ನೀವು ಅಲ್ಲಿ ನನ್ನ ಮೀಟಿಂಗ್ಗೆ ಬಂದು if you say yes also okay, if you say no also okay. ನೀವು ಅದನ್ನ ಬಂದು ನನಗೆ ಮೀಟಿಂಗಲ್ಲಿ ತಿಳಿಸದೇ ಇದ್ರೆ ನಾವು ಮೀಟಿಂಗಲ್ಲಿ ನಮಗೆ ಏನಂತ ಗೊತ್ತಾಗೋದಿಲ್ಲ. ನೀವು ಈ ಥರ ಲೈಕ್ ಓಕೆ you have ನಿಮಗೆ ಇವತ್ತು ಬಂದಿದ್ದೀರಾ, ಹೇಳಿದ್ದೀರಾ, ಈ ಈ ಒಂದು ಪೋರ್ಟಲ್ಗಿಂತ ನೀವು ಮೀಟಿಂಗ್ ಪೋರ್ಟಲಲ್ಲಿ ನೀವು ಹೇಳಿದಾಗ ಆ ಪ್ರೊಸೀಡಿಂಗ್ಸ್ ಮಾಡಿ ನಾವು ಅದನ್ನು ಕಳಿಸ್ತೇವೆ ಅಷ್ಟೇ ನನ್ನ ಕೆಲಸ ಹೊರತು ಲೈಕ್ ಫೋರ್ಸ್ಫುಲಿ ಏನು ನಾವಿಲ್ಲಿ ನಮ್ ನಿಮಗೆ ಯಾರಿಗೂ ಕೂಡ ಇದು ಮಾಡ್ತಾ ಇಲ್ಲ. ದರ ನಿರ್ಧಾರ ಸಮಿತಿಯಲ್ಲಿ ಇಷ್ಟು ಲ್ಯಾಂಡ್ ಅಕ್ವಿಸಿಷನ್ ಆಗುತ್ತೆ, ಈ ಥರ ಇದೆ ಅಂತ ಪ್ರಾಜೆಕ್ಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ ನಾವು ಕೊಡ್ತೇವೆ. ನೀವು ಮೀಟಿಂಗ್ ಇದ್ರು ಕೂಡ ನನ್ನ ಮೀಟಿಂಗಲ್ಲಿ ಯಾರು ನೀವು ಮೂವತ್ತು ಜನ ಏನಿದ್ದೀರಾ, ಮೂವತ್ತ್ಮೂರು ಜನ ಸಮಥಿಂಗ್ ಲ್ಯಾಂಡ್ ಓನರ್ಸ್ ಇದ್ದೀರಾ, ಅವರು ಅಟೆಂಡ್ ಮಾಡಿ ಬೇಕಿದ್ರೆ ಅದನ್ನ ಫೀಡ್ಬ್ಯಾಕ್ನ ನೀವು ಕೊಡಬಹುದು. ಇಷ್ಟು ಪರ್ಪಸ್ಗೆ ಮೀಟಿಂಗ್ ಮಾಡ್ತಾ ಇರೋದು ಹೊರತು ಇಲ್ಲಿ ಯಾವುದು ಕೂಡ ನಾವು ಫೈನಲ್ ಮಾಡಿಬಿಟ್ಟು ಇದು ಮಾಡ್ತಾ ಇಲ್ಲ, I mean ಫೈನಲೈಸೇಷನ್ಸ್ ಅಂತೂ ಮಾಡ್ತಾ ಇಲ್ಲ. Like it is a proceedings, proceedings ಮಾಡಿ ನಾನು ಕಳಿಸ್ಬೇಕಾಗುತ್ತೆ ನನ್ನ ಹೈಯರ್ ಆಫೀಸರ್ಸ್ಗೆ. ಇಷ್ಟು ಶಾಸಕರ ಗಮನಕ್ಕೂ ತರ್ತೀವಿ.
ಶಾಸಕ DinakarKShetty ಮಾತನಾಡಿ, ನಮ್ಮ ಜಿಲ್ಲೆಯ ಜನರು ಅನೇಕ ಯೋಜನೆಗಳಿಗೆ ಈಗಾಗಲೇ ತಮ್ಮ ಜಾಗಗಳನ್ನು ಬಿಟ್ಟುಕೊಟ್ಟಿದ್ದಾರೆ. ಈ ಯೋಜನೆಯು ಆರಂಭವಾಗುವುದರಿಂದ ನಮ್ಮ honnavar ತಾಲೂಕಿಗೆ ಉಪ್ಪು ನೀರು ಕುಡಿಯುವ ಪರಿಸ್ಥಿತಿ ಬರುತ್ತದೆ. ಅಲ್ಲದೆ ಆ ಜಾಗದ ಸಮೀಪ ಇರುವ ಜಾಗಗಳು ಮುಂದೊಂದು ದಿನ ಪಾಳು ಬೀಳುವ ಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಆ ಯೋಜನೆ ನಿಲ್ಲುವುದಿಲ್ಲ, ಅಲ್ಲಿ ತನಕ ನಮ್ಮ ಹೋರಾಟ.
ಹೋರಾಟ ಮಾಡಬೇಕು. ಇದರಲ್ಲಿ ಪಕ್ಷ ಇಲ್ಲ, ದಯವಿಟ್ಟು ಪಕ್ಷ ಇಲ್ಲ, ಆ ಪಕ್ಷ ಈ ಪಕ್ಷ ಅನ್ನುವಂಥದ್ದಿಲ್ಲ. ಆ ಪಕ್ಷ ಮಂಜೂರಾತಿ ಕೊಟ್ಟಿತ್ತು, ಈ ಪಕ್ಷ ಬಂದವಾಗ ಇದನ್ನ ವಿರೋಧ ಮಾಡ್ತಾರೆ, ಹಾಗೇನೂ ಇಲ್ಲ. ಇದರಲ್ಲಿ ಯಾವ್ದು ನಮ್ಗೆ ಫಸ್ಟ್ ಇದನ್ನ ತಿಳಿಸಿರ್ಲಿಲ್ಲ, ಹೀಗಾಗಿ ನಮ್ಗದು ಗೊತ್ತಿರ್ಲಿಲ್ಲ. ನಾನು ಇದು ಈ ವಿಷಯದ ಬಗ್ಗೆ ನಾನು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ್ದೆ. ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಏ ಬ್ರದರ್ ಇದು ಯೋಜನೆನೇ ತರೋದಿಲ್ಲ, ನೀ ಯಾಕೆ ಗಲಾಟೆ ಮಾಡ್ತೀಯ ಅಂತ ಹೇಳಿದ್ರು. ತರದೇ ಇದ್ರೆ ಅಡ್ಡಿಲ್ಲ ಸರ್, ಹಾಗಾದ್ರೆ ನಾನು ಮಾತಾಡೋದಿಲ್ಲ ಅಂತ ಹೇಳಿದೆ. ಬಟ್ ಇವತ್ತು ನನಗೆ ಇದು ಯೋಜನೆ ಏನೇನಿದೆ ಅದೆಲ್ಲ ಮಾಹಿತಿಯನ್ನ ತಗೊಂಡು ಖಂಡಿತವಾಗಿ ನಿಮ್ಮೆಲ್ಲರ ಪರವಾಗಿ ಈ ಇದೇ ಅಧಿವೇಶನದಲ್ಲಿ ಮಾತನಾಡಿ ಇದನ್ನ ನಿಲ್ಲಿಸೋದ್ರ ಬಗ್ಗೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ. ವಿಶೇಷವಾಗಿ ಅಖಿಲೇಶ್ ಅವರು ಹೇಳಿದಾಗೆ ಎಷ್ಟು ಹೆಕ್ಟರ್ ಅರಣ್ಯ ಹೋಗ್ತದೆ? ಮುನ್ನೂರ ಐವತ್ ಮುನ್ನೂರ ಐವತ್ತು ಹೆಕ್ಟರ್ ಅರಣ್ಯ ತೆಗಿತಾರೆ. ಅರಣ್ಯ ತೆಗೆದು ಆ ಬೇರೆ ಕಡೆ ಎಲ್ಲಿ ರೆವಿನ್ಯೂ ಲ್ಯಾಂಡ್ ಇದೆಯಲ್ಲ ಅಲ್ಲಿ ತಾವು ಅರಣ್ಯ ಬೆಳೆಸ್ತೇವೆ ಅಂತ ಏನು ಅರಣ್ಯ ಇಲಾಖೆಯವರು ಹೇಳ್ತಾರೆ. ಇಲ್ಲಿ ತನಕ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷದಲ್ಲಿ ಈ ರೀತಿ ಮಾಡಿದಂತ ಯೋಜನೆಗೆ ಎಲ್ಲಾದ್ರೂ ಅವರು ಅರಣ್ಯ ಇಲಾಖೆಯವರು ಗಿಡಗಳನ್ನ ಬೆಳೆಸದಿದ್ರೆ ಅವ್ರು ಹೇಳಿರೋರು, ಬೆಳೆಸಿದಾರ? ಎಲ್ಲೂ ಬೆಳೆಸಿಲ್ಲ. ಬರೇ ಅದು ನಮ್ಗೆ ಮುಖಸ್ತುತಿಗೆ ಅವರು ಮಾಡುವಂತ ಈ ಕೆಲಸ ಇದೆ. ಹೀಗಾಗಿ ಆ ಈ ಯೋಜನೆ ಬಗ್ಗೆ ನಿಮ್ಮ ಜೊತೆ ನಾನು ನಿಲ್ತೇನೆ. ಖಂಡಿತವಾಗಿಯೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಆ, ಹೋರಾಟ ಮತ್ತು ಸವಿಸ್ತಾರವಾದಂಥ ಮಾಹಿತಿಯನ್ನ ನಾವೆಲ್ಲ ಸಂಗ್ರಹ ಮಾಡಿಕೊಂಡು ಹೆಂಗ್ ಮಾಡಬೇಕು ಹೋರಾಟ ಅನ್ನುವಂಥದ್ದನ್ನ ಎಲ್ಲ ಅಧಿಕಾರಿಗಳನ್ನ ವಿಶ್ವಾಸ ತಗೊಳ್ಳೋಣ. ಯಾಕಂದ್ರೆ ನಮ್ಮ ಸಹಾಯಕ ಆಯುಕ್ತರು ಬಹಳ ಬುದ್ಧಿವಂತರಿದ್ದಾರೆ ಅವರು, ಹೀಗಾಗಿ ನಮ್ಗೇನು ಸಮಸ್ಯೆ ಆಗುದಿಲ್ಲ. ಹೀಗಾಗಿ ಅವರು ಇದ್ರ ಬಗ್ಗೆ ನಮ್ಮ ಜನರ ಪರವಾಗಿ ನಿರ್ಣಯ ಕೊಡ್ತಾರೆ ಅನ್ನುವಂಥ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ.
ಮಾಜಿ ಸಚಿವ ಶಿವಾನಂದ ನಾಯ್ಕ ಮಾತನಾಡಿ, ಯಾವುದೇ ಸರ್ಕಾರ ಇದ್ದರೂ ಈ ಬಗ್ಗೆ ಚಿಂತನೆ ಮಾಡಿಲ್ಲ, ಏಕಾಏಕಿ ಯೋಜನೆ ಅನುಷ್ಠಾನಕ್ಕೆ ಮುಂದಾಗುತ್ತದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು.
ಈಗಾಗಲೇ ಸಾಕಷ್ಟು ಜನ ಈ ಯೋಜನೆ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ತಮ್ಮ ನಮ್ಮ ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಮ್ಮೆ ನಾನು ಅದರ ಬಗ್ಗೆ ಉಲ್ಲಂಘನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಈ ಯೋಜನೆಯಿಂದ ನಮಗೆ ಖಾಲಿ ಒಂದು honnavar ತಾಲೂಕು ಮತ್ತು ಭಟ್ಕಳ ತಾಲೂಕು, ಕುಮಟಾ ತಾಲೂಕಿಗೆ ಕುಡಿಯುವ ನೀರು ಅಷ್ಟೇ ಅಲ್ಲ, ಇಲ್ಲಿರುವಂಥ ಸಾವಿರಾರು ಜನ ರೈತ ಕುಟುಂಬಕ್ಕೂ ಕೂಡ ಇದು ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗುವಂಥದ್ದಿದೆ. ಯಾಕಂದ್ರೆ ಈಗಾಗಲೇ honnavar ಶರಾವತಿ ನದಿಯಲ್ಲಿ ಇರುವಂಥ ನೀರು ಬೇಸಿಗೆಗಾಲದಲ್ಲಿ ಎಂಬತ್ತರಷ್ಟು ಉಪ್ಪು ನೀರಾಗ್ತದೆ. ಬರುವಂಥ ದಿವಸದಲ್ಲಿ ಈ ಒಂದು ಯೋಜನೆಯನ್ನ ಇಟ್ಕೊಂಡ್ರೆ ಮತ್ತೆ ಇರುವಂಥ ನೂರಕ್ಕೂ ನೂರು ಉಪ್ಪು ನೀರಾದ್ರೆ ಅಲ್ಲೆಲ್ಲ ಇರುವಂಥ ತೆಂಗು, ಅಡಿಕೆ ಎಲ್ಲ ಕೃಷಿ ಭೂಮಿಗೂ ಕೂಡ ಹಾನಿಯಾಗ್ತದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಯೋಜನೆಗೆ ನಾವು ತಂದು ನಾವು ಜನರನ್ನ ಜನರಿಗೆ ಸಂಕಷ್ಟವನ್ನು ತಂದಿಡುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಅದು ಯಾವುದೇ ಸರ್ಕಾರ ಇರಲಿ, ಅದು ಯಾವುದೇ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ನಮ್ಮ ಜಿಲ್ಲೆಯ ಜನರ ಒಂದು ಅಹವಾಲುಗಳನ್ನ ವಿಚಾರ ಮಾಡುವಂಥದ್ದು, ಅವರ ಬಗ್ಗೆ ಚಿಂತನೆ ಮಾಡುವಂಥ ಕೆಲಸವನ್ನ ಮಾಡಲಿಲ್ಲ. ಜಿಲ್ಲೆಯಲ್ಲಿ ಎಲ್ಲ ಒಂದು ಒಂದು ಜನ ವಿರೋಧಿ ಯೋಜನೆಯನ್ನ ತಂದು ಜನಕ್ಕೆ ಸಂಕಷ್ಟವನ್ನು ತಂದಿಟ್ಟಿದೆ. ಈ
ಮಾಜಿ ಶಾಸಕ ಸುನೀಲ್ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಜೆಡಿಎಸ್ ಮುಖಂಡ Suraj Naik Soni ಯೋಜನೆಯನ್ನ ವಿರೋಧಿಸಿ ಮಾತನಾಡಿದರು.
ಫಾರೆಸ್ಟ್ ಕ್ಲಿಯರೆನ್ಸ್ ಅನ್ನ ಇಪ್ಪತ್ತು ದಿವಸ ಹಿಂದೆ ಮಂಜೂರು ಮಾಡಿರ್ತಕ್ಕಂಥದ್ದು ದುರಂತ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕಂದ್ರೆ ಯಾರಿಗೂ ಗಮನ ತರದೆ, ಸಾರ್ವಜನಿಕರ ಗಮನ ತರದೆ, ಇಲ್ಲಿರ್ತಕ್ಕಂಥ ಮುಖಂಡರ ಗಮನ ತರದೆ ಇಡೀ ನಮ್ಮ ಮಾನವ ಸಂಕುಲನಕ್ಕೆ ಆಪತ್ತು ತರುವಂತ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ನಾನು ವಿನಂತಿ ಮಾಡ್ತೇನೆ ಇಷ್ಟೇ, ನಾವು ಹಿಂದೂ ಕರೆಂಟ್ ಇಲ್ಲದೆ ಇದೇ ಕರೆಂಟ್ ಅಲ್ಲಿ ಬದುಕಿದ್ದೇವೆ, ಮುಂದೂ ಇದೇ ಕರೆಂಟ್ ಅಲ್ಲಿ ನಾವು ಬದುಕ್ತೇವೆ. ಆದ್ರೆ ಇಂಥ ಬೃಹತ್ ಆಗಿರ್ತಕ್ಕಂಥ ಯೋಜನೆಗಳನ್ನ ಕೂಡಲೇ ನಿಲ್ಲಿಸುವಂತ ಕೆಲಸ ಸರ್ಕಾರಗಳು ಮಾಡಬೇಕು. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲೆ ಎಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಜಿಲ್ಲೆ ಅಂತ ಹೇಳಿದ್ರೆ, ಎಷ್ಟು ಸಂಪನ್ಮೂಲವಾಗಿರ್ತಕ್ಕಂಥ ಜಿಲ್ಲೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಜಿಲ್ಲೆ ಹಲವಾರು ಯೋಜನೆಗೆ ಇವತ್ತು ಜನ ಕುತ್ತಿಗೆಯನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಕೇವಲ ಇದು ಒಂದೇ ಅಲ್ಲ, ಇವತ್ತು ನೆವಲ್ ಬೇಸ್ ಆಗಿರ್ಬೋದು, ಇವತ್ತು ಅನ್ನ ಕೆ ಪಿ ಸಿ ಆಗಿರ್ಬೋದು, ಇವತ್ತು ಬಹಳಷ್ಟು ಪೋರ್ಟ್ಗಳಾಗಿರ್ಬೋದು, ಇವತ್ತು ಎಲ್ಲದಕ್ಕೂ ನಮ್ಮ ಜಿಲ್ಲೆಯ ಜನ ಇವತ್ತು ದಾರಿ ಏರುವಂತ ಕೆಲಸ ಈ ಯೋಜನೆಗಳು ಕೊಟ್ಟಿದ್ದಾರೆ. ಯಾವುದೇ ಜಿಲ್ಲೆಗಿರ್ತಕ್ಕಂಥ ಯೋಜನೆಗಳು ಉತ್ತರ ಕನ್ನಡ ಜಿಲ್ಲೆಗೆ ಇವತ್ತು ಆ ತುಂಬ ತುಳುಕ್ತಾ ಇದೆ. ಆದ್ರೆ ನಮ್ಮ ಸಾರ್ವಜನಿಕರಿಗೆ ಇದರಿಂದ ಸೊನ್ನೆ ಇವತ್ತು ಲಾಭ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೇನೆ, ಇವತ್ತು ಕೆ ಪಿ ಸಿ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಉರಿತಾ ಇದೆ. ಅನೇಕ ಸಾರ್ವಜನಿಕರ ಮನೆಗಳನ್ನ ಹಾನಿ ಮಾಡಿ ಇವತ್ತು ಕೆ ಪಿ ಸಿ ಅನ್ನ ನಿರ್ಮಾಣ ಮಾಡಿದ್ರು. ಆದ್ರೆ ಇವತ್ತು ಅಲ್ಲಿ ಅಲ್ಲಿಯ ದಂಡೆ ಮೇಲೆ ಇರ್ತಕ್ಕಂಥವ್ರು ಕರೆಂಟ್ ಇಲ್ಲ. ಇವತ್ತು ಕೆ ಪಿ ಸಿ ಅಲ್ಲಿ ಕರೆಂಟ್ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಉರಿತದೆ. ಏನ್ ಲಾಭ ಇದೆ ನಮ್ಗೆ? ಇವತ್ತು ನೆವೆಲ್ ಬೇಸ್ ಮಾಡಿದ್ರು, ಯಾರಿಗೂ ಸಾರ್ವಜನಿಕರಿಗೆ ಕೆಲಸ ತಗೊಳ್ಳುವಂತ ಕೆಲಸ ಮಾಡಿಲ್ಲ.
ಶರಾವತಿ ಪಂಪ್ ಸ್ಟೋರೇಜ್ ವಿಚಾರವಾಗಿ ಈಗಾಗಲೇ honnavar ಹಾಗೂ ಭಟ್ಕಳ್ ಮತ್ತು ಕುಮಟಾದ ಸಾರ್ವಜನಿಕರು ಅದನ್ನ ವಿರೋಧಿಸಿ ಒಂದು ಬೃಹತ್ ಪ್ರತಿಭಟನೆಯನ್ನ ಇವತ್ತು ಇಲ್ಲಿ ಪಕ್ಷಾತೀತವಾಗಿ ಹಾಗೆ ಹೇಳಿದ ಹಾಗೆ ಧರ್ಮಾತೀತವಾಗಿ ಒಂದು ಆಯೋಜನೆಯನ್ನ ಮಾಡಿದ್ದಾರೆ. ಅದರಲ್ಲಿ ನಾವು ಕೂಡ ತುಂಬಾ ಸಂತೋಷದಿಂದಲೇ ಭಾಗವಹಿಸಿದ್ದೇವೆ. ಈಗ ಸರ್ಕಾರಗಳು ಬರ್ತವೆ ಹೋಗ್ತವೆ, ಯಾವ ಪಕ್ಷ ಬಂದರೂ ಕೂಡ ಇದನ್ನ ವಿರೋಧಿಸುವಂತ ಕೆಲಸವನ್ನ ಆಡಳಿತದಲ್ಲಿ ಇರ್ಲಿ ವಿರೋಧ ಪಕ್ಷದಲ್ಲಿ ಇರ್ಲಿ ಅದನ್ನ ನಾವು ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ. ಯಾಕೆಂತಂದ್ರೆ ಸರ್ಕಾರ ಒಂದು ಯೋಜನೆಗಳನ್ನ ತರುವಾಗ ಅದು ನೆಗೆಟಿವ್ ಮತ್ತು ಪಾಸಿಟಿವ್ ಎರಡು ಅಂಶಗಳಿರ್ತವೆ. ಆದ್ರೆ ಇದು ಗುಣಾತ್ಮಕವಾದ ರೀತಿಯಲ್ಲಿ ಒಂದಿಷ್ಟು ಉತ್ಪಾದನೆಯನ್ನ ಮಾಡಬೇಕು ಅಂತಂದ್ರೆ ಇಲ್ಲಿ ನಕಾರಾತ್ಮಕವಾಗಿ ನಮ್ಮ honnavar ಮತ್ತು ಕುಮಟಾ ಭಟ್ಕಳದವರಿಗೆ ಒಂದಿಷ್ಟು ತೊಂದರೆ ಆಗ್ತದೆ ಹೇಳು ತಮ್ಗೆಲ್ಲ ಗೊತ್ತಿರಬೇಕು. ಅಲ್ಲಿ ಆಗುವುದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅಂದ್ರೆ ನಾವು ಇಲ್ಲಿ ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಬೇಕಾದದ್ದು ನಮ್ಮ ಅನಿವಾರ್ಯ ಜವಾಬ್ದಾರಿ. ಇದೇ ಮಾತನ್ನ ನಮ್ಮ ಎಲ್ಲ ಸಾರ್ವಜನಿಕರು ಮೊನ್ನೆ ನಮ್ಮ ಸರ್ಕಾರ ಈ ಜಿಲ್ಲೆ ಉಸ್ತುವಾರಿ ಸಚಿವರನ್ನು ಭೇಟಿಯಾದಾಗ ಅವರು ಕೂಡ ಇದಕ್ಕೆ ನನ್ನ ಸಹಕಾರ ಯಾವತ್ತೂ ಇದೆ, ಇದು ನಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದನ್ನು ನಾನು ವಿರೋಧಿಸ್ತೇನೆ, ಅದಕ್ಕೆ ಪೂರಕವಾಗಿ ನಾನು ಈಗಾಗಲೇ ಪತ್ರವನ್ನು ಸರ್ಕಾರಕ್ಕೆ ಬರೆದಿದ್ದೇನೆ ಅನ್ನೋ ಮಾತನ್ನ ಸಾರ್ವಜನಿಕರ ಮುಂದೆ ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ನಾವು ಕೂಡ ಈ ಮೂಲಕ ತಮ್ಮಲ್ಲಿ ಹೇಳ್ಕೊಳ್ಳುವುದಂತಂದ್ರೆ ಈ ಕಾರ್ಯ ಇದನ್ನ ನಾವು ವಿರೋಧಿಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನಾನು ಈ ಹೋರಾಟ ಸಮಿತಿಗೆ ಧನ್ಯವಾದ ಹೇಳ್ತೀನಿ. ನಮ್ಮನ್ನೆಲ್ಲ ಜಾಗೃತಗೊಳಿಸಿ ಪಕ್ಷಾತೀತವಾಗಿ ಎಲ್ಲರನ್ನು ಕರೆತಂದಿದ್ದೀರಿ. ನಾನು ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರಿಗೂ ನಾನು ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಈ ರೀತಿ ಹೋರಾಟ ಮಾಡಿದಾಗ
ನಾವೇನಾದ್ರೂ ಒಂದು ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡ್ಬೋದು, ಮತ್ತೆ ಸೂಕ್ತವಾಗಿ ಅಭಿವೃದ್ಧಿ ಮಾಡ್ಬೋದು, ಏನ್ ಬೇಕು ಬೇಡ ಅನ್ನೋದ್ರ ಬಗ್ಗೆ ಸರಿಯಾಗಿ ವ್ಯವಸ್ಥಿತವಾಗಿ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಈ ವಿಷಯದಲ್ಲಿ ಪಕ್ಷಾತೀತವಾಗಿ ಮಾಡೋದಕ್ಕೆ ನಾನು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನನ್ನ ಜೆ ಡಿ ಎಸ್ ಪಕ್ಷದಿಂದನೂ ಈ ಒಂದು ಏನು ನಿರ್ಣಯ ಮಾಡಿದ್ದಾರೆ, ಆ ಒಂದು ಪವರ್ ಪ್ರಾಜೆಕ್ಟ್ ನಿರ್ಣಯ ಮಾಡಿದ್ದಾರೆ, ಅದಕ್ಕೆ ಖಂಡಿಸ್ತೀನಿ, ವಿರೋಧಿಸ್ತೀನಿ. ಮತ್ತೆ ಮುಂದಿನ ದಿನದಲ್ಲಿ ಈಗ ಎಲ್ಲ ನಾಯಕರುಗಳನ್ನ ಕರೆಯುವಂತ ಪ್ರಯತ್ನ ಮಾಡಿದಿರಿ. ಮುಂದಿನ ದಿನದಲ್ಲಿ ಆ ಏನು ಎಡದಂಡೆ ಬಲದಂಡೆ, ಶರಾವತಿ ಬ ಎಡದಂಡೆ ಮತ್ತು ಬಲದಂಡೆ ಇದೆಯಲ್ಲ, ಅವರೆಲ್ಲರನ್ನು ಜಾಗೃತಿಗೊಳಿಸುವಂತ ಕಾರ್ಯಕ್ರಮ ನಮ್ಮಿಂದ ಆಗ್ಬೇಕು, ಎಲ್ಲ ಪಕ್ಷದಿಂದ ಆಗ್ಬೇಕು. ನಾನು ಯಾಕಂದ್ರೆ ವೈಯಕ್ತಿಕವಾಗೂ ಆ ಒಳಸಾಲಲ್ಲಿ ನನ್ಗೆ ಬಹಳಷ್ಟು ಪ್ರೀತಿ ಮಾಡೋರಿದ್ದಾರೆ. ನನ್ನ ಪಕ್ಷದ ಮುಖಂಡರಾದ ಪಿ ಟಿ ನಾಯ್ಕರು, ಟಿ ಟಿ ನಾಯ್ಕರು, ಗಣಪೇಗೌಡರು, ಗೋ ಗೋವಿಂದ ಗೌಡ್ರು ಆದಿಯಾಗಿ ನಾನು ಎಲ್ಲ ಕಡೆ ಹೋಗ್ತೀನಿ, ಎಲ್ಲ ಕಡೆ ಜಾಗೃತಿಗೊಳಿಸುವಂತದ್ದು ಎಲ್ಲರೂ ಸೇರ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಶ್ಚರ್ಯ, ಇವತ್ತು ಪವರ್ ಪ್ರಾಜೆಕ್ಟ್ ಹೆಂಗಿದೆ ಗೊತ್ತಾ? ಕನ್ವೆನ್ಷನಲ್ ಮೆಥಡ್ ಬಂದಿದೆ, ವಿಂಡು, ಸೋಲಾರು, ಮತ್ತೆ ಥರ್ಮಲ್ ಪ್ರಾಜೆಕ್ಟ್ ಇದೆ, ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಇದೆ. ಇದೆಲ್ಲ ಇರೋದ್ರ ಮಧ್ಯ ಇವರು ಫಾರೆಸ್ಟ್ ಅಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ತಗಂತಾರೆ ಅಂದ್ರೆ ಆಶ್ಚರ್ಯ. ಇದು ಇದು ಮೂರ್ಖತನದ್ದು ಹೊರತು ಮತ್ತೇನು ಅಲ್ಲ. ನನ್ಗೆ ಅರ್ಥನೇ ಆಗೋದಿಲ್ಲ ಈ ಫಾರೆಸ್ಟ್ ಕ್ಲಿಯರೆನ್ಸು ಅರಣ್ಯ ಅಧಿಕಾರಿಗಳು ಹ್ಯಾಕ್ ಕೊಟ್ರು ಅಂತ. ಅಭಯಾರಣ್ಯ ಅಂತ ಹೇಳ್ತೀರಿ, ನಮ್ಮ ಅರಣ್ಯವಾಸಿಗಳಿಗೆ ತೊಂದರೆ ಕೊಡ್ತೀರಿ, ಆದ್ರೆ ಇಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ತರ್ತೀರಿ. ಇದ್ಯಾವ ನ್ಯಾಯ ಇದು? ಆಶ್ಚರ್ಯ ಅಂದ್ರೆ ಆಶ್ಚರ್ಯ. ಈಗಾಗ್ಲೇ ನಮ್ ಜಿಲ್ಲೆ ಅದೇ ಒಂದು ಶರಾವತಿ ಬೆಲ್ಟ್, ನಮ್ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ ಸಾವಿರದ ಮುನ್ನೂರು ಮೆಗಾವ್ಯಾಟ್ ವರೆಗೂ ಕರೆಂಟ್ ಕೊಡ್ತದೆ. ಪಕ್ಕದ ಕಾಳಿ ನದಿ ಒಂದ್ ಸಾವಿರದ ಮುನ್ನೂರವರೆಗೂ ಮೆಗಾವ್ಯಾಟ್ ವರೆಗೂ ಕರೆಂಟ್ ಕೊಡ್ತದೆ. ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಒಂದ್ ಸಾವಿರ ಮೆಗಾವ್ಯಾಟ್ ಕರೆಂಟ್ ಕೊಡ್ತದೆ. ಇಷ್ಟೆಲ್ಲ ಕೊಟ್ಟಂತ ಜಿಲ್ಲೆಗೆ ಮತ್ತೆ ನೀವು ತೊಂದರೆ ಕೊಡಕ್ ಬಂದಿದ್ದೀರಲ್ಲ, ಇದೆಂತ ಕರ್ಮ ಇದು?
ಈ ವೇಳೆ ಶರಾವತಿ ಆರತಿ ಉತ್ಸವ ಸಮಿತಿ ಗೌರವಾಧ್ಯಕ್ಷ ಜೆಟಿ ಪೈ, ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ, ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿ ಅಧ್ಯಕ್ಷ ಚಂದ್ರಕಾಂತ್ ಕೊಚರೇಕರ್, ಸಂಚಾಲಕರಾದ ಕೇಶವ ನಾಯ್ಕ್ ಬಳಕೂರ್, ಪಿಎಸ್ ಭಟ್ ಉಪ್ಪೋಣಿ, ಪರಿಸರ ತಜ್ಞ ಅಖಿಲೇಶ್ ಜಿಪಳಿ, ನ್ಯಾಯವಾದಿ ವಿಕ್ರಮ್ ನಾಯ್ಕ್, ರೈತರು, ಜನಪ್ರತಿನಿಧಿಗಳು, ಸಂಘಟನೆಯ ಪ್ರಮುಖರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ರಾಜೇಶ್ ಜೊತೆಗೆ ನಾಗರಾಜ್ ನಾಯ್ಕ್, Nudisiri news, Honnavar.